Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಗದಗ ಹಾವೇರಿ ಲೋಕಸಭಾ ಮತಕ್ಷೇತ್ರದ ಚುನಾವಣಾ ಫಲಿತಾಂಶ ಪ್ರಕಟ. ಬಿಜೆಪಿಗೆ ಭರ್ಜರಿ ಜಯ. ಹೌದು, ಗದಗ ಹಾವೇರಿ ಲೋಕಸಭಾ ಮತಕ್ಷೇತ್ರದ ಚುನಾವಣಾ ಫಲಿತಾಂಶ ಇಂದು ಪ್ರಕಟಗೊಂಡಿದ್ದು, ಬಿಜೆಪಿ ಪಕ್ಷದ ಮಾಜಿ ಮುಖ್ಯಮಂತ್ರಿ, ಹಾವೇರಿ ಗದಗ ಲೋಕಸಭಾ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು ಒಟ್ಟು 6,47,548 ಮತಗಳನ್ನು ಪಡೆದು ಅವರ ನೇರ ಪ್ರತಿಸ್ಪರ್ಧಿ ಆನಂದ ಗಡ್ಡದೇವರ ಮಠ ಅವರನ್ನು ಸೋಲಿಸಿ ಗೆಲುವು ಸಾಧಿಸಿದ್ದು, ಶಿರಹಟ್ಟಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಮಾಜಿ ಮುಖ್ಯಮಂತ್ರಿ, ಹಾವೇರಿ ಗದಗ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರ ಗೆಲುವಿಗಾಗಿ ಸಿಹಿ ಹಂಚಿ ಸಂಭ್ರಮಾಚರಣೆ ಆಚರಿಸಿದರು.
ಬಂಧುಗಳಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಬಸವರಾಜ ಬೊಮ್ಮಾಯಿಯವರು 40,000 ಮತಗಳ ಅಂತರದಿಂದ ಏನು ಗೆದ್ದಿದ್ದಾರೆ, ಅದರಲ್ಲಿ ನಮ್ಮ ಗದಗ ಮತಕ್ಷೇತ್ರದ ಪಾಲು 10,700 ಇರೋದ್ರಿಂದ ಇವತ್ತು ಗದಗ ಎಚ್.ಕೆ. ಪಾಟೀಲ್ ಒಂದು ಭದ್ರಕೋಟೆ ಅಂತ ಹೇಳ್ತಾರೆ. ಆ ಭದ್ರಕೋಟೆಯನ್ನ ಸೀಳಿ ನಾವು ಇವತ್ತು ಗದಗ ಮತಕ್ಷೇತ್ರದಲ್ಲಿ
40,000 ಅಂತರದೊಳಗೆ ವಿಜಯಶಾಲಿಯಾಗಿದ್ದಾರೆ. ಬರುವಂತ ದಿನಮಾನಗಳಲ್ಲಿ ಶ್ರೀಯುತ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಮತ್ತು ನರೇಂದ್ರ ಮೋದಿಯವರ ಕೈ ಬಲಪಡಿಸಲಿಕ್ಕೆ ಅವರು ಸಹಾಯ ಸಹಕಾರ ಇರುತ್ತೆ ಅಂತ ಹೇಳಿ ಈ ಸಂದರ್ಭದೊಳಗೆ ನಾನು ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಿ.
ನೀವು ಇಲ್ಲೇ ಇರು ಒಂದು ನಿಮಿಷ. ನಿಮ್ಗೆ ಐಡಿಯಾ ಇಲ್ಲ ಈ ಫೋನಿಂದ ಅದಕ್ಕೆ. ನೀವು ಹೊಡ್ಲಿ.
ನರೇಂದ್ರ ಮೋದಿಜಿ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ.
हर हर महादेव! हर हर महादेव! हर हर महादेव! ಭಾರತೀಯ ಜನತಾ ಪಕ್ಷಕ್ಕೆ! ಭಾರತೀಯ ಜನತಾ ಪಕ್ಷಕ್ಕೆ!